ನಗರಸಭಾ ಸದಸ್ಯರಾದ ಅಂಜನಮೂರ್ತಿ ಅವರು ತನ್ನ ಹುಟ್ಟುಹಬ್ಬದ ಆಚರಣೆಯನ್ನು ವಾಜರಹಳ್ಳಿಯ ತನ್ನ ಸ್ವಗೃಹದಲ್ಲಿ ಆಚರಣೆ ಮಾಡಿಕೊಂಡಿದ್ದಾರೆ. ಇವರ ಹುಟ್ಟುಹಬ್ಬಕ್ಕೆ ನೂರಾರು ಅಭಿಮಾನಿಗಳು ಹಾರ ತುರಾಯಿಗಳನ್ನು ಹಾಕಿ, ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸಿ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮಾಡಿದ್ದಾರೆ. ನಗರಸಭಾ ಸದಸ್ಯರಾಗಿ ಅಂಜನಮೂರ್ತಿ ಅವರು ತನ್ನ ವಾರ್ಡ್ನ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡುವುದರಲ್ಲಿ ನಿಸ್ಸೀಮರು. ಅದರಲ್ಲೂ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ನೀಡುವಂತಹ ಮನೋಭಾವ ಅವರದ್ದು. ವಾರ್ಡ್ನ ಯಾವೊಬ್ಬ ಸಾರ್ವಜನಿಕರಾದರೂ ಸರಿ, ಇಂತಹ ಸಮಸ್ಯೆ ಇದೆ ಅಂದರೆ ಸಾಕು, ಕೂಡಲೇ ಸ್ಪಂದಿಸಿ ಅವರ ಸಮಸ್ಯೆಗಳನ್ನು ನಿವಾರಿಸುವಂಥವರು. ಹಾಗಾಗಿ ಇವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬಂದಿದ್ದೇವೆ. ಇವರ ಮುಂದಿನ ಜೀವನ ಇನ್ನಷ್ಟು ಸುಗಮವಾಗಿರಲಿ, ಸಾರ್ವಜನಿಕ ಸೇವೆಗಳಲ್ಲಿ ಇನ್ನಷ್ಟು ತೊಡಗಿಸಿಕೊಳ್ಳುವ ಮೂಲಕ ವಾರ್ಡ್ನ ಅಭಿವೃದ್ಧಿ ಮಾಡಲಿ ಎಂದು ಅಂಜನ್ಮೂರ್ತಿಯವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬಂದಿದ್ದ ಅಭಿಮಾನಿಗಳು ಹಾಗೂ ಸ್ನೇಹಿತರು ತಿಳಿಸಿದ್ರು.
ಸರ್, ಅಂಜಮೂರ್ತಿ ಸರ್ಗೆ ಕೆಲಸದ್ದು ಅವ್ರಿಗೆ ಟೈಮಿಂಗ್ಸ್ ಅಂತ ಏನಿಲ್ಲ. ಸೊ ಅವ್ರು ಯಾವಾಗ ಅಲ್ಲಿ ಪ್ರಾಬ್ಲಮ್ ಇರುತ್ತೆ ಅಲ್ಲಿ ಹೋಗಿ ಸಾಲ್ವ್ ಮಾಡ್ತಾರೆ. ನಮ್ಮಲ್ಲಿ ಕೂಡ ಎಷ್ಟೋ ಸತಿ ಬರ್ತಾರೆ. ನಾವು ಯಾವ ಫೋನ್ ಮಾಡ್ತಾರೆ ರೆಸ್ಪಾನ್ಸ್ ಮಾಡ್ತಾರೆ. ಅವ್ರಿಗೆ ಕೆಲಸದ ಇದೇ ಟೈಮಿಂಗ್ಸ್ ಅಂತೇನಿಲ್ಲ. ನಾವು ನೋಡ್ತಾ ಇದ್ದರೆ ರಾತ್ರಿ ಅವ್ರ ಮನೆಗೆ ಒಂದು ಹನ್ನೆರಡು ಒಂದು ಗಂಟೆ ಈ ಥರ ಬರ್ತಾ ಇರ್ತಾರೆ. ಸೊ ಕೆಲಸ ಏನು ಕೆಲಸ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಸೊ ಈ ಕಡೆದಿದ್ದು ಹಳೆ ರೋಡೆಲ್ಲ ಹಂಗೆ ಬಿದ್ದಿದ್ದು ತುಂಬ ವರ್ಷದಿಂದ ನೋಡ್ತಿದ್ದೆ, ಬಟ್ ಆ ರೋಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಪೋರ್ಟ್ ಅಂತ ಬಂದರೆ ಒಳ್ಳೆ ಕೆಲಸ ಮಾಡಿದ್ರೆ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ ಸರ್. ಸಪೋರ್ಟ್ ಅದೇನಿಲ್ಲ, ಸಪೋರ್ಟ್ ಎಲ್ಲರೂ ಇವ್ರು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಇವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಇವ್ರ ಸಪೋರ್ಟು ಸಾರ್ವಜನಿಕ ಚೆನ್ನಾಗಿರುತ್ತೆ ಸರ್, ಆ ಥರ ಏನಿಲ್ಲ. ಸೊ ಒಳ್ಳೆ ಮನುಷ್ಯ.
ದೇವರು ಆಯುಷ್ಯ ಆರೋಗ್ಯ ಇದೇ ರೀತಿ ಕಾಪಾಡಲಿ. ಅವರು ಇನ್ನೂ ಹೆಚ್ಚೆಚ್ಚು ಕೆಲಸ ಕಾರ್ಯಗಳೇನಿದೆ ಇನ್ನೂ ಯಶಸ್ವಿ ಆಗಲಿ. ಇನ್ನೂ ಕೆಲಸ ಕಾರ್ಯಗಳು ಇನ್ನೂ ಏನೇನು ಇದ್ದಿದ್ದು ಅವೆಲ್ಲ ಮುಂದೂಡಲಿ. ಇದೇ ಥರ ಯಶಸ್ವಿ ಸಿಗಲಿ ಅವರಿಗೆ ಅಂತ ಆಶಿಸುತ್ತೇವೆ ಸರ್.
nelamangala ನಗರಸಭೆಯ ಏಳನೇ ವಾರ್ಡಿನ ಸದಸ್ಯರಾದ ಶ್ರೀಯುತ ಆಂಜನಮೂರ್ತಿಯವರ ಹುಟ್ಟುಹಬ್ಬಕ್ಕೆ ಪ್ರಥಮವಾಗಿ ಏಳನೇ ವಾರ್ಡಿನ ನಾಗರಿಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. nelamangala ದ ನಗರಸಭೆಯ ಏಳನೇ ವಾರ್ಡಲ್ಲಿ ಪ್ರಪ್ರಥಮವಾಗಿ ನಾನು ನೋಡಿದ್ದು. ಹಿಂದೆ ಮಾಡಿದರೆ ಮಾಡಿಲ್ಲ ಅಂತ ಇಲ್ಲ, ಆದರೆ ಈ ಮನುಷ್ಯ ಬೆಳಿಗ್ಗೆ ಆರೂವರೆ ಆಗಲಿ ಐದೂವರೆ ಎಲ್ಲ ಜನ ಎದ್ದೇಳೋಕ್ಕಿಂತ ಮುಂಚೆಯೇ ಆ ಸ್ಥಳದಲ್ಲಿದ್ದು ಅದು ಕ್ಲೀನ್ಗೆ ಕ್ಲೀನ್ ಆಗಲಿ ಏನಾಗಲಿ ತಕ್ಷಣ ಸ್ಪಂದಿಸ್ತಾರೆ. ಅಲ್ಲ ಬೀದಿ ದೀಪಗಳಿಗೆ ಒಂದು ಸುಮ್ಮನೆ ಮೆಸೇಜು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿದರೆ ಸಾಕು, ತಕ್ಷಣ ಸ್ಪಂದಿಸ್ತಾರೆ. ಅದೇ ರೀತಿ ಮನೋಭಾವ ಅವ್ರಿಗೆ ಹಿಂದೆ ಮುಂದೆ ಬರಲಿ ಮತ್ತು ಅವ್ರಿಗಿನ್ನ ಹೆಚ್ಚಿನ ಆಯು ಆಶಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಇದರ ಸಮಯದಲ್ಲಿ ನಾವು ಅವ್ರನ್ನ ಬೇಡಿಕೊಳ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಅಂಜನಮೂರ್ತಿ ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಹರಸಿ ಹಾರೈಸಲು ಬಂದಂತಹ ನೂರಾರು ಅಭಿಮಾನಿಗಳು ಹಾಗೂ ಸ್ನೇಹಿತರುಗಳಿಗೆ ನಾನು ಸದಾ ಚಿರಋಣಿ. ಅವರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ನಾನು ಯಾವುದೇ ಕಾರಣಕ್ಕೂ ದುರ್ಬಳಕೆ ಮಾಡಿಕೊಳ್ಳುವುದಿಲ್ಲ. ವಾರ್ಡ್ನ ಅಭಿವೃದ್ಧಿಯೇ ನನ್ನ ಗುರಿ, ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದೇ ನನ್ನ ಆದ್ಯ ಕರ್ತವ್ಯ ಎಂದು ತಿಳಿಸಿದರು.
ತುಂಬ ಸಂತೋಷ ಆಗ್ತಿದೆ. ರಾತ್ರಿ ಹನ್ನೆರಡು ಗಂಟೆಯಿಂದನೇ ಎಲ್ಲ ನಮ್ಮ ಸ್ನೇಹಿತರುಗಳು, ಅಭಿಮಾನಿಗಳೆಲ್ಲ ಬಂದಿದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದನೂ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಾನು ತುಂಬ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮದು ನಮ್ಮ ಕೆಲಸಕ್ಕೆ ಮಾರುತಿ ನಗರ ಏಳನೇ ವಾರ್ಡಿಂದ ಸುಮಾರು ಜನ ಇಷ್ಟಪಟ್ಟು ಡೈಲಿ ಬಂದು ವಿಶ್ ಮಾಡ್ತಾ ಇದ್ದಾರೆ. ಅವರು ನನ್ನ ಜನ ಜನಸೇವೆ ಮಾಡೋದೇ ನಂದು ಫಸ್ಟು ನನ್ನ ಉದ್ದೇಶ. ಜನಸೇವೆ ಮಾಡ್ತಾ ಇದ್ದೀನಿ. ಅದನ್ನು ಗುರುತಿಸಿ ಬೆಳಗಿಂದ ಸುಮಾರು ಜನ ಬರ್ತಾ ಇದ್ದಾರೆ, ಬಂದು ಎಲ್ಲ ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ನಾನು ಬೆಳಗ್ಗೆ ಎದ್ದು ಏನೇ ಇದ್ರೂ ನನ್ನ ವಾರ್ಡಲ್ಲಿ ನಾನು ಕೆಲಸ ಮಾಡ್ಕೊಂಡು ಪ್ರತಿಯೊಬ್ಬರು ಏನೇ ಒಂದು ಗ್ರೂ ಎಲ್ಲ ಒಂದು ಗ್ರೂಪಲ್ಲಿ ವಾರ್ಡಲ್ಲಿ ಗ್ರೂಪ್ ಮಾಡಿದ್ದೀವಿ. ಏನೇ ಅವ್ರ ಸಮಸ್ಯೆ ಇದ್ರೂ ಆ ಗ್ರೂಪ್ಗೆ ಮೆಸೇಜ್ ಮಾಡ್ತಾರೆ. ಆ ಆ ಕ್ಷಣ ಸ್ಪಂದಿಸ್ತೀನಿ. ಅವತ್ತು ಸ್ಪಂದಿಸಲಾದ್ರೆ ಒಂದು ದಿವಸ ಎರಡು ದಿವಸ ಹೆಚ್ಚು ಕಮ್ಮಿ ಆದ್ರೂ ಅವ್ರ ಕೆಲಸ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೆ ಜನ ನಮ್ಮನ್ನ ಇಷ್ಟಪಟ್ಟು ಎಲ್ಲ ಬಂದು ಹೋಗ್ತಾ ಇದ್ದಾರೆ.